ಸಂಶಿ ಸ್ಥಳ. ಸಂಶಿ ಕರ್ನಾಟಕದ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನಲ್ಲಿದೆ. ಈ ಪ್ರದೇಶವು ಕೃಷಿ ಭೂಮಿಯಿಂದ ಕೂಡಿದ್ದು, ಕೃಷಿ ಸಂಬಂಧಿತ ಘಟನೆಗಳು ಇಲ್ಲಿ ವರದಿಯಾಗಿವೆ. ಉದಾಹರಣೆಗೆ ಬೆಂಕಿ ಅವಘಡ. ಸಂಶಿ ಸಂಶಿ ಗ್ರಾಮವು ಮಹಾಭಾರತ ಕಾಲದ ಪಾಂಡವರು ಹೋದ ಮಾರ್ಗದಲ್ಲಿದ್ದು, ತಾಪಸಿಪುರ, ಸಾಹಸಪುರ ಎಂದೂ ಕರೆಯಲ್ಪಡುವ ಐತಿಹಾಸಿಕ ಸ್ಥಳವಾಗಿದೆ. ಇಲ್ಲಿ ಹನ್ನೆರಡನೇ ಶತಮಾನದ ಚಾಲುಕ್ಯರ ಕಾಲದ ಶ್ರೀ ಸಿದ್ದೇಶ್ವರ ದೇವಾಲಯ ಮತ್ತು ಶಿಲಾಶಾಸನಗಳು. ಬ್ರಿಟಿಷರ ಕಾಲದಲ್ಲಿ ಜಮಖಂಡಿ ಸಂಸ್ಥಾನಕ್ಕೆ ಸೇರಿತ್ತು. ಕೃಷಿ ಪ್ರಧಾನವಾಗಿದ್ದು, ಹಲವು ಮಠಗಳು, ದೇವಾಲಯಗಳಿರುವ ಧಾರ್ಮಿಕ ಕೇಂದ್ರವಾಗಿದೆ. ಪ್ರಮುಖ ಐತಿಹಾಸಿಕ ಅಂಶಗಳು. ಒಂದು. ಮಹಾಭಾರತ ಕಾಲ, ಪಾಂಡವರು ಹಾನಗಲ್, ವಿರಾಟನಗರ ಕಡೆ ಹೋದ ಮಾರ್ಗದಲ್ಲಿ ಸಂಶಿ ಇತ್ತು ಎಂಬ ನಂಬಿಕೆಯಿದೆ. ಎರಡು. ಚಾಲುಕ್ಯರ ಕಾಲ, ಹನ್ನೆರಡನೇ ಶತಮಾನ, ಇಮ್ಮಡಿ ಸೋಮೇಶ್ವರ ಮತ್ತು ಎರಡನೇ ಜಗದೇಕಮಲ್ಲರ ಕಾಲದಲ್ಲಿ ಚಾಲುಕ್ಯ ಶೈಲಿಯಲ್ಲಿ ಶ್ರೀ ಸಿದ್ದೇಶ್ವರ ದೇವಾಲಯ ಮತ್ತು ಶಂಕರಲಿಂಗ ದೇವಾಲಯಗಳು ನಿರ್ಮಿತವಾಗಿವೆ. ಇಲ್ಲಿ ನಾಲ್ಕು ಶಿಲಾಶಾಸನಗಳು ಸಿಗುತ್ತವೆ. ಮೂರು. ಬ್ರಿಟಿಷರ ಕಾಲ, ಸಂಶಿ ಜಮಖಂಡಿ ಸಂಸ್ಥಾನದ ಅಡಿಯಲ್ಲಿತ್ತು. ಮತ್ತು ನಾಲ್ಕು. ಪೂರ್ವಕಾಲದ ವಿಭಾಗಗಳು, ಇಲ್ಲಿ ಪೂರ್ವದಿಂದಲೂ ನಾಲ್ಕು ಬಣಗಳಿದ್ದವು ಎಂದು ತಿಳಿದುಬರುತ್ತದೆ. ಭೂಗೋಳ ಮತ್ತು ಕೃಷಿ. ಸಮತಟ್ಟಾದ ಬಯಲು ಪ್ರದೇಶವಾಗಿದ್ದು, ಕಪ್ಪು ಮಣ್ಣಿನಿಂದ ಕೂಡಿದೆ. ಹತ್ತಿ, ಗೋಧಿ, ಜೋಳ, ಶೇಂಗಾ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಾರೆ. ಧಾರ್ಮಿಕ ಕೇಂದ್ರ. ಬ್ರಹ್ಮಾನಂದ ಆಶ್ರಮ, ಶ್ರೀ ಶಿರಹಟ್ಟಿ ಫಕ್ಕೀರೇಶ್ವರ ಶಾಖಾ ಮಠ, ಸಿದ್ದೇಶ್ವರ ಮಠ, ಸಿದ್ಧಾರೂಢ ಮಠ ಮತ್ತು ಹಲವು ದೇವಾಲಯಗಳಿವೆ. ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದು ರ ಜನಗಣತಿ. ಎರಡು ಸಾವಿರದ ಆರುನೂರ ಎಂಬತ್ತೊಂದು ಮನೆಗಳು, ಒಟ್ಟು ಹನ್ನೆರಡು ಸಾವಿರದ ಎಂಟುನೂರ ನಲವತ್ತೆಂಟು ಜನಸಂಖ್ಯೆ, ಆರು ಸಾವಿರದ ಐನೂರ ಒಂದು ಪುರುಷರು, ಆರು ಸಾವಿರದ ಮುನ್ನೂರ ನಲವತ್ತೇಳು ಮಹಿಳೆಯರು.